ಹೇಳ್ರಿಂಚಿನ ಸಂಚಾರ ಇಲ್ಲ ಮಿಂಚೆಗೆ ಯಾವಾಗಲೂ ಇರ್ತಾವೆ ಹೊಸದೇ ಇಲ್ಲ ಉಕ್ಕರಿಗೆ ಹದಿನೈದು ಬರತ್ತೀವಿ ನಾವು ಒಂದ್ಸಲ ತಹಶೀಲ್ದಾರ್ ಆಫೀಸು ಒಂದು ತಾಲೂಕ್ ಪಂಚಾಯತಿ ಇದ್ದೇ ಇರ್ತೀವಿ ಈ ಸಾರಿ ಭಾಳಷ್ಟು ರಿಕ್ವೆಸ್ಟ್ ಅವ್ರದ್ದು ನಮ್ಮಲ್ಲಿ ಬನ್ನಿ ನಮ್ಮ ಸಮಸ್ಯೆ ಪರಿಹಾರ ಮಾಡಂತ ಬಂದಿದ್ದೀವಿ ಈ ಸಮಸ್ಯೆಗಳ್ನ ಹೇಳಿದ್ದಾರೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆಮ್ಯಾಗೂ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಪರ್ಮನೆಂಟ್ ಬಂಕರಿಗೆ ಅವ್ರಿಗೆ ಆದೇಶ ಪತ್ರ ಕೊಡ್ತಾ ಇದ್ದೀವಿ ಇನ್ನೊಂದು ಕಡೆ ನಮ್ಮ ನಿರಂತರ ಜ್ಯೋತಿ ಇವತ್ತು ಚಾಲನೆ ಕೊಡ್ತಾಯಿದ್ದೀವಿ ಸುಮೂರ್ನಾ ಕಾರ್ಯಕ್ರಮ ಇದ್ರಿ ಇವತ್ತು ಇಲ್ಲ ಆ ರೀತಿ ಏನಿಲ್ಲ ಜನರ ಕೆಲಸ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದೆ ಅದನ್ನ ಮೇಲೆ ಫುಲ್ಫಿಲ್ ಮಾಡಬೇಕಿದೆ ಅದನ್ನ ಮಾಡಲಿಕ್ಕೆ ಪ್ರಯತ್ನ ಇದ್ದೀವಿ ನಮಗೆ ಗೊತ್ತಿಲ್ಲ ಅವ್ರು ಯಾರಿದ್ರೆ ನಮ್ಗೆ ಯಾರು ಅಸಮಾಧಾನ ಗೊತ್ತಿಲ್ಲ ಹೇಳಿದಾರೆ ಅಷ್ಟೇ ನಾನು ಕೇಳಿದ್ದೆ ಮಾಧ್ಯಮದಲ್ಲಿ ಅದು ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಏನಾಗಿದೆ ಎಂ ಅವ್ರು ಮ್ಯಾಗ ಅವರು ಆಗಿರ್ಬೋದು ಹ್ಮ್ ಅವ್ರೆ ಹೇಳಿದ್ಮಾಗೆ ಜವಾಬ್ದಾರಿ ಸ್ಥಾನದಲ್ಲಿದ್ರೆ ಅವ್ರು ಹೇಳಿದ್ದಾರೆ ಇನ್ನೇನಿದ್ರೆ ನೀವು ಬೆಂಗಳೂರಲ್ಲೇ ಕೇಳಬೇಕು ಮುಂಚೆ ಹೆಚ್ಚಿಗೆ ಬೇಕಾದ್ರೆ ಹ್ಮ್ ರವಿಕುಮಾರ್ ಅವರು ಬಗ್ಗೆ ಮಾಡ್ತೀವಿ ನಾವೇನು ಒತ್ತಾಯ ಅವರು ಎಲ್ಲ ಬದಲಾವಣೆ ಆಗಿದೆ ಎರಡನೇ ಸಾರಿ ಆಗ್ತಾ ಇದೆ ಪದೇ ಪದೇ ಸೊ ಇದೆಲ್ಲ ಆಗಬಾರ್ದು ಸಾರ್ವಜನಿಕ ವಲದಿರವರು ಸೊ ಅವರೇ ಅದಕ್ಕೆ ಸ್ಪಷ್ಟ ದುಃಖ ಕೊಡ್ಬೇಕು ಅವ್ರು ನೋಡೋಣ ಮಾತಾಡಲ್ಲ ಅದೀಪ ಪೊಲೀಸರ ತನಿಖೆ ಮಾಡಲಿ ಮಾಡಿದ್ಮೇಲೆ ಗೊತ್ತಾಗುತ್ತೆ ಏನು ಸತ್ತ ಸತ್ಯ ಕಾದು ನೋಡೋಣ ಆ ರೀತಿ ಆಗಬಾರ್ದು ಆಗಬಾರ್ದು ಜವಾಬ್ದಾರಿ ಸ್ಥಾನದಲ್ಲಿ ನಾವು ಇರ್ತೀವಿ ಬದಲಾವಣೆ ನಮ್ಮಲ್ಲಿ ತಪ್ಪಾಗಿದ್ರೆ ಬದಲಾವಣೆ ಮಾಡ್ಕೋಬೇಕು